ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಆರಾಧನಾ ವ್ರತ ಮಾಡೋಕೆ ಶುರು ಮಾಡ್ಕೊಂಡ ಅಮ್ಮು ಪ್ಲ್ಯಾನ್ ಏನಾಗಿದೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಮಹೇಶ್ ಎಂಟ್ರಿ ಕೊಟ್ಟಿದ್ದಾರೆ, ದೇವಸ್ಥಾನಕ್ಕೆ ಹೊರಡಬೇಕು ಅಂತದಾಗೆ ನಾವು ಹೊರಗಡೆ ಹೋಗ್ತಿದ್ದೇವೆ, ಯಾಕೆ ಇಲ್ಲಿಗೆ ಬಂದರೆ ನಿಮಗೆ ಇವತ್ತು ಯಾವುದೇ ರೀತಿ ಕೆಲಸ ಇಲ್ಲ, ನೀವು ಮನೆಗೆ ಹೋಗ್ಬೋದು ಅಂತ ಸಾವಿತ್ರಿ ಅವರು ಹೇಳ್ತಾರೆ. ನಾನು ಇಲ್ಲಿಗೆ ಬಂದಿದ್ದು ಕೆಲಸಕ್ಕಲ್ಲ, ನಾನು ಬೀಗ್ರನ ಜೊತೆ ಮಾತಾಡಬೇಕಿತ್ತು ಅಂತ ಹೇಳ್ತಿದ್ದಾಗೆ ಈ ಕಡೆ ಇವನೇನು ಬಂದು ತಲೆ ಮೇಲೆ ಕುತ್ಕೋತಿದ್ದಾನಲ್ಲ, ಹಾಗಿದ್ರೆ ಇವನು ಅಪ್ಪಂಗೆ ಎಲ್ಲ ವಿಷಯ ಹೇಳೋಕೆ ಬಂದ್ಬಿಟ್ನ, ಓ ಮೈ ಗಾಡ್ ಏನು ಮಾಡೋದು ಅಂತ ಅಮ್ಮು ನಡಕ್ತಿದ್ದಾರೆ. ಯಾಕೆ ಯಾಕೆ ಮಾತಾಡಬೇಕು, ಭಾವ ಬಂದಿದ್ದೆ ತಡವಾಗಿ, ಅವ್ರು ಇನ್ನೂ ಕೂಡ ಮಲ್ಕೊಂಡಿದ್ದಾರೆ ಅಂತ ಗಣಪತಿ ಅಂಕಲ್ ಹೇಳಿದ್ದಕ್ಕೆ ಸರಿ ಆಯಿತು, ಅವ್ರು ಎಚ್ಚರ ಆಗೋ ತನಕ ನಾನು ಕಾದು ಮಾತಾಡಿ ಹೋಗ್ತೀನಿ ಅಂತ ಹೇಳ್ತಿದ್ದಾರೆ ಮಹೇಶ್ ಅವರು. ಏನು ಮಾತಾಡೋದಿದೆ ಅಂತ ಸಾವಿತ್ರಿ ಅವ್ರು ಕೇಳಿದ್ದಕ್ಕೆ ಅದೇ ಪೇಮೆಂಟ್ ಬಗ್ಗೆ ಮಾತಾಡಬೇಕಿತ್ತು ಅಂತಾರೆ. ಪೇಮೆಂಟಾ ಅಮ್ಮು, ಅವ್ರ ಪೇಮೆಂಟ್ ಕ್ಲಿಯರ್ ಮಾಡಿಲ್ವಾ ನೀನು ಅಂತ ಸಾವಿತ್ರಿ ಅವ್ರು ಕೇಳ್ತಿದ್ರಮ್ಮ, ಇನ್ನೂ ಒಂದು ತಿಂಗಳು ಆಗಿಲ್ವಲ್ಲಮ್ಮ ಅಂತ ಹೇಳ್ತಿದ್ದಾರೆ. ಮತ್ತೇನು ಯಾಕೆ ಅಂತ ಹೇಳ್ತಿದ್ದಾಗೆ ಅದು ಪೂರ್ತಿ ಪೇಮೆಂಟ್ ಅಲ್ಲ, ಅದು ಅಮ್ಮು ಮೇಡಮೇ ಕೊಡ್ತೀನಿ ಅಂದರು ಅಂತ ಹೇಳ್ತಿದ್ದಾಗೆ ಮಹೇಶ್ ಅವರು, ನೋಡು ಆರಾಧನಾ, ನೀನು ಒಂದು ಎರಡು ಬುಟ್ಟಿ ಎತ್ತಿಡ್ಬೇಕು ಬಾ ನನ್ನ ಜೊತೆ, ಇವ್ರದ್ದು ಏನಿದೆ ಅದನ್ನು ಕ್ಲಿಯರ್ ಮಾಡಿಬಿಡು ಅಮ್ಮು ಅಂತ ಸಾವಿತ್ರಿ ಅವರು ಹೇಳಿ ಹೋಗ್ಬಿಡ್ತಾರೆ. ನಂತರ ಇಲ್ಲೇ ಮಾತಾಡೋಣ ಮೇಡಮ್ ಅಥವಾ ಹೊರಗಡೆನ ಅಂತಿದ್ದಾಗೆ ಹೊರಗಡೆ ಲಾನ್ಗೆ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬರ್ತಿದ್ದಾಗೆ ಏನದು ಅಂತ ಹೇಳ್ತಿದ್ರೆ ನೀವು ಹೊರಗಡೆ ಹೋಗ್ಬೇಕಿತ್ತು ಅನ್ಸುತ್ತೆ ಅಂದಾಗ ಯಾಕೆ ನಿಮಗೆ ಗೊತ್ತಿಲ್ವಾ? ಸರಿ ಆಯಿತು ಮೇಡಮ್, ನಿಮ್ಗೆ ತೊಂದರೆ ಆಗುತ್ತೆ ಅಂದರೆ ಹೋಗಿ, ನಾನು ಧರ್ಮ ಸರ್ ಎದ್ದ ಮೇಲೆ ಅವ್ರ ಜೊತೆ ಮಾತಾಡಿ ಹೋಗ್ತೀನಿ ಅಂತ ಹೇಳ್ತಿದ್ದಾರೆ ಮಹೇಶ್ ಅವರು. ಏನು ಏನು ಮಾತಾಡ್ತಿದ್ದೀರಾ, ನಿಮ್ಮದು ಅತಿ ಆಗ್ತಿದೆ ಅಂತ ಅನ್ನಿಸ್ತಲ್ವಾ, ಬ್ಲ್ಯಾಕ್ ಮೇಲ್ ಮಾಡ್ತಿದ್ರ ಅಂತ ಹೇಳ್ತಿದ್ರೆ ನಾನು ಎಲ್ಲಿ ಮೇಡಮ್ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದೀನಿ, ನಿಜಾನೇ ಹೇಳ್ತಿದ್ದೇನಲ್ವಾ, ನನಗೆ ಬರಬೇಕಾಗಿರೋದು ಬಂದಿಲ್ಲ ಅಂದರೆ ಹೇಳಬೇಕಾಗಿರೋ ವಿಷಯ ಹೇಳಬೇಕಾಗಿರೋರಿಗೆ ಹೇಳಬೇಕಾಗತ್ತಷ್ಟೇ, ಅದಷ್ಟೇ ಹೇಳ್ತಿದ್ದೀನಿ ಅಂತ ಮಹೇಶ್ ಹೇಳ್ತಾರೆ. ಏನು ಈ ವಿಷಯ ಗೊತ್ತಾದರೆ ಅಪ್ಪಂಗೆ ಏನಾಗುತ್ತೆ ಅಂತ ಗೊತ್ತಾ, ನಿಮಗೆ ಬೆಡ್ಗಾಸ್ ಕೂಡ ಸಿಗೋದಿಲ್ಲ ಅಂತ ಅಮ್ಮು ಹೇಳ್ತಿದ್ದಾಳೆ. ಜೊತೆಗೆ ನಮಗೂ ಕೂಡ ಕಷ್ಟ ಇರುತ್ತೆ, ನಾನು ನಿಮಗೆ ದುಡ್ಡು ಕೊಡೋದಿಲ್ಲ ಅಂತ ಹೇಳಲಿಲ್ವಲ್ಲ ಅಂತ ಹೇಳ್ತಿದ್ರೆ ನಿಮಗಿಂತ ಕಷ್ಟ ಜಾಸ್ತಿ ನಮಗಿರುತ್ತಲ್ವ ಮೇಡಮ್, ನಮಗೂ ಕೂಡ ತುಂಬ ಕಷ್ಟ ಇರುತ್ತಲ್ವ ಅಂತ ಮಹೇಶ್ ಹೇಳ್ತಿದ್ದಾರೆ. ನಂತರ ನಮಗೆ ಬರಬೇಕಾಗಿರೋ ದುಡ್ಡು ಬಂದರೆ ನಾವು ಕೂಡ ಸುಮ್ಮನೆ ಹೋಗ್ತೀವಿ, ನಮ್ಮ ಕಷ್ಟ ನಮಗೂ ಕೂಡ ದೊಡ್ಡದಲ್ವ ಅಂತ ಮಹೇಶ್ ಹೇಳ್ತಿದ್ದಾಗ ಈ ಕಡೆ ಮಾವ ತೊಗೊಂಡು ಬನ್ನಿ ಅಂತ ಹೇಳ್ತಾರೆ. 2 ಲಕ್ಷ ತಾನೇ ಅಂತ ಹೇಳಿ ಗಣಪತಿ ಅಂಕಲ್ ತಂದು ಕೊಡ್ತದಾಗೆ ಮುಖದ ಮೇಲೆ ಬಿಸಾಕ್ಬಿಡ್ತಾರೆ. ಈ ಕಡೆ ಅಮ್ಮು ಮತ್ತೆ ಮತ್ತೆ ಈ ರೀತಿ ಬ್ಲ್ಯಾಕ್ ಮೇಲ್ ಮಾಡೋದು, ಭಾವಂಗೆ ಹೇಳ್ತೀನಿ ಅನ್ನೋದು ಎಲ್ಲ ಕೂಡ ಮಾಡ್ಕೂಡ್ದು. ನಿನಗೆ ಕೊಡಬೇಕಾಗಿರೋ 2 ಲಕ್ಷ ಕೊಟ್ಟಾಗಿದೆ ಅಲ್ವಾ ಅಂದಾಗ 15 ಲಕ್ಷ ಮಾತಾಡಿದಾಗಿದ್ದು 2 ಲಕ್ಷ ಬಂದಿದೆ, ಇನ್ನೂ ಕೂಡ 13 ಲಕ್ಷ ಬರಬೇಕು. ನಾನು ಬ್ಲ್ಯಾಕ್ ಮೇಲ್ ಮಾಡ್ತಾ ಇಲ್ಲ, ಜಸ್ಟ್ ನಮ್ಮ ಬೀಗ್ರ ಜೊತೆ ಮಾತಾಡೋಣ ಅಂತ ಅಂದ್ಕೊಂಡೆ ಅಷ್ಟೇ ಅಂತ ಮಹೇಶ್ ಹೇಳ್ತಿದ್ದಾರೆ. ನಿಮ್ಮದು ಅತಿ ಆಗ್ತಿದೆ, ಚಿನ್ನದ ಮೊಟ್ಟೆ ಇಡೋ ಕೋಳಿ ಅಂತ ಕೋಳಿನೇ ಕೊಯ್ಯೋಕೆ ಹೋಗಬಾರ್ದು, ಅರ್ಥ ಆಯಿತು ಅಂತ ಅನ್ಕೋತೀನಿ ಅಂತ ಹೇಳಿ ಅಮ್ಮು ಮಹೇಶನ್ನ ಅಲ್ಲಿಂದ ಕಳಿಸ್ತಾರೆ. ನಂತರ ಕಮಲಮ್ಮ ಕಾಫಿ ಕೊಡು ಅಂತ ಹೇಳಿ ಮಹೇಶ್ ಅಲ್ಲಿಂದ ಹೋಗ್ತದಾಗೆ ಇವನೇನು ಸಾಮಾನ್ಯ ಅಲ್ಲ ಅಮ್ಮು, ಇವನು ಬಲು ಇದ್ದಾನೆ, ನಮಗೆ ಬ್ಲ್ಯಾಕ್ ಮೇಲ್ ಮಾಡ್ತಾನೆ, ಸತ್ಯ ಹೇಳ್ತೀವಿ ಅಂತ ಇವನನ್ನಂತೂ ನಂಬೋ ಮಾತೇ ಇಲ್ಲ ಅಂತಿದ್ರೆ ಹೌದು ಮಾವ, ನಂಬೋ ಹಾಗಿಲ್ಲ, ಖಂಡಿತ ಎಡ್ವರ್ಟ್ ಆಗ್ತದೆ, ಏನಾಗ್ತದೆ ಅಂತಾನೆ ಗೊತ್ತಾಗ್ತಿಲ್ಲ ಅಂತಿದ್ದಾರೆ. ಜೊತೆಗೆ ಇವನನ್ನಂತೂ ಇನ್ನೂ ನಮ್ಮ ಪ್ಲಾನ್ಗೆ ಸೇರಿಸ್ಕೊಳ್ಳೋದೇ ಬೇಡ ಅಂತ ಹೇಳ್ತಿದ್ದಾರೆ ಈ ಕಡೆ ಗಣಪತಿ ಅಂಕಲ್. ಇವನ್ಗಿಂತ ಮೊದಲು ಆರಾಧನಾನ ಈ ಮನೆಯಿಂದ ಕಳಿಸ್ಬೇಕು, ಮೊದಲು ಅವಳ ಕಡೆ ಕಾನ್ಸಂಟ್ರೇಟ್ ಮಾಡಬೇಕು, ಆಮೇಲೆ ಇವನ್ ವಿಷಯನ ಯೋಚನೆ ಮಾಡಿದ್ರಾಯ್ತು ಅಂತ ಅಮ್ಮು ಹೇಳ್ತಾರೆ. ನಂತರ ಈ ಕಡೆ ನಾನು ದೇವಸ್ಥಾನದಲ್ಲಿ ಆರಾಧನೆಗೆ ಪ್ಲಾನ್ನ ರೆಡಿ ಮಾಡಿ ಅಂದಿದ್ದೆ, ಎಲ್ಲ ರೀತಿ ವ್ಯವಸ್ಥೆ ಆಗಿದೆ ಅಲ್ವಾ ಅಂದಾಗ ಖಂಡಿತ ಅಮ್ಮು ಎಲ್ಲ ರೀತಿ ವ್ಯವಸ್ಥೆ ಆಗಿದೆ, ಆದರೆ ಸುಶಾಂತ್ ಬರಲ್ಲ ಅಂತ ಅಂದ್ಕೊಂಡಿದ್ದೆ, ಆದರೆ ಈಗ ಸುಶಾಂತ್ ಬರ್ತಿದ್ದಾನೆ, ಅದರಿಂದ ನಮ್ಮ ಪ್ಲಾನ್ಗೆ ಏನೂ ಕೂಡ ಎಡ್ವರ್ಟ್ ಆಗಲ್ಲ ಅಲ್ವಾ ಅಂತಂದರೆ ಏನೂ ಕೂಡ ಎಡ್ವರ್ಟ್ ಆಗಲ್ಲ ಮಾವ, ಅವಳು ದೇವಸ್ಥಾನದಲ್ಲಿ ಹೋಗಿ ನಾನು ನನ್ನ ಗಂಡ ಎಲ್ಲ ಕೂಡ ಚೆನ್ನಾಗಿ ಆಗ್ತೀವಿ ವ್ರತ ಮಾಡ್ತಿದ್ದಾಗೆ ಅಂತ ಅಂದ್ಕೊಂಡಿದ್ದಾಳೆ, ಆದರೆ ಯಾವುದು ಕೂಡ ಸರಿ ಹೋಗಬಾರ್ದು ಅಷ್ಟೇ, ನಾವು ಅಂದ್ಕೊಂಡಾಗೆ ಎಲ್ಲ ಆಗಲೇಬೇಕು. ಅವಳಿಗೆ ದೇವಸ್ಥಾನದಲ್ಲಿ ಏನಾಗತ್ತೆ ಅನ್ನೋದು ಸುಳಿವು ಕೂಡ ಇಲ್ಲ ಅವಳಿಗೆ ಅಂತ ಅಮ್ಮು ಹೇಳ್ತಿದ್ದಾರೆ. ನಂತರ ಈ ಕಡೆ ಅಮ್ಮ ನಾನು ರೆಡಿ ಆಯಿತು ಅಂತ ಸುಶಾಂತ್ ಬಂದರೆ ಈ ಕಡೆ ಮೇಲ್ಗಡೆ ಶರ್ಟ್ ಗುಂಡಿ ಹಾಕಿರೋದಿಲ್ಲ, ಯಾರಿಗೂ ಕಾಣ್ದಾಗ ಯಾರದನ್ನ ಗುಂಡಿ ಹಾಕ್ಬಿಡ್ತಾಳೆ. ನಂತರ ಬಂದ್ಯಾ ಅಂತ ಹೇಳ್ತಿದ್ರೆ ನನಗೆ ಕೆಲಸ ಆಯಿತು, ಬರಲಿಲ್ಲ ಅಂದರೆ ನೀನು ಬಿಡಬೇಕಲ್ಲ ಅಂದಾಗ ಕೆಲಸಕ್ಕಿಂತ ಈ ಕೆಲಸ ಮುಖ್ಯ, ಇದನ್ನು ಮಾಡ್ಕೊಂಡ್ಮೇಲೂ ಕೂಡ ಕೆಲಸ ಮಾಡ್ಕೋಬೋದು ಅಂತ ಹೇಳಿ ಗಣಪತಿ ಹಾಗೆ ಅಮ್ಮು ಬನ್ನಿ ಹೊರಡೋಣ, ಟೈಮ್ ಆಗ್ತದೆ, ಸುಶಾಂತ್ ಕೂಡ ಬಂದಿದ್ದಾಯಿತು ಅಂತ ಅಮ್ಮ ಕರೀತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಮಹೇಶ್ವರ್ ಕೂಡ ಬರ್ತಾರೆ, ದುಡ್ಡು ತೊಗೊಂಡು ಬರ್ತಿರ್ತಾರೆ. ಅಯ್ಯೋ ಎಲ್ಲ ಎಲ್ಲ ಇದ್ದಾರಪ್ಪ, ನೋಡಿದ್ರೆ ಏನಪ್ಪ ಹೇಳಿ ಅಂತ ಅನ್ಕೋತಿರ್ತಾರೆ. ಅಷ್ಟರಲ್ಲಿ ಈ ಕಡೆ ಮಹೇಶ್ವರು ಇಳ್ದು ಬರ್ತಿರ್ಬೇಕಿದ್ರೇ ದುಡ್ಡು ಕೆಳಗಡೆ ಬಿದ್ದೋಗುತ್ತೆ. ಏನದು ಮಹೇಶ್ ಸರ್ ಅಂತ ಆರಾಧನಾ ಕೇಳ್ತಿದ್ರೆ ಅದು ಅದು ಅಂತಿರ್ತಾರೆ. ಅಷ್ಟರಲ್ಲಿ ಗಣಪತಿ ಅಂಕಲ್ ಬಂದಿದ್ದೆ, ನಾವೇ ವಿಠಲ್ ಅವ್ರ ಮನೆಗೆ ತೊಗೊಂಡು ಹೋಗು ಅಂತ ಕೊಟ್ವಿ ಅಂತ ಹೇಳ್ತಿದ್ದಾರೆ. ಹೌದು, ವಿಠಲ್ ಅವ್ರ ಮನೆಗೆ ತೊಗೊಂಡು ಹೋಗಿ ಕೊಟ್ಬಿಟ್ಟು ನಾನೇ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿದ್ದಾರೆ. ಏನು ಬೇಡ, ನನ್ನ ಮಗನೇ ನಾ ಕಾರ್ ಡ್ರೈವ್ ಮಾಡ್ತಾನೆ, ನೀವು ಹೋಗ್ಬೋದು ಅಂತ ಸಾವಿತ್ರಿ ಅವ್ರು ಹೇಳ್ತಾರೆ. ಹಾಗಾಗಿ ಈ ಕಡೆ ಎಲ್ಲರೂ ಹೊರಡ್ತಾರೆ. ಈ ಕಡೆ ಹೋಗ್ಬೇಕಿದ್ರೆ ಆರಾಧನಾ ಹಾಗೆ ಸ್ಕಿಡ್ಡಾಗಿ ಬೀಳ್ತಿರ್ತಾಳೆ. ಅಷ್ಟರಲ್ಲಿ ಸುಶಾಂತ್ ಆರಾಧನಾನ ಇಟ್ಕೋ. ಅಷ್ಟರಲ್ಲಿ ಸಾವಿತ್ರಿ ಅವರು ಏನಾಯಿತು ಅಂದದ್ದಾಗೆ ಸ್ಕಿಡ್ ಆದೆ ಅತ್ತೆ ಅಂದಾಗ ಏನಪ್ಪ ಇದು ಅಪಶಕುನ, ಇದು ಹೋಗಬಾರ್ದು, ಸ್ವಲ್ಪ ಹೊತ್ತು ಒಳಗಡೆ ಬಂದು ಕೂತ್ಕೋ ಅಂತ ಹೇಳ್ತಿದ್ದಾರೆ. ಆರಾಧನಾ ಕೂಡ ಒಳಗಡೆ ಬಂದು ಕೂತ್ಕೋತಾಳೆ. ನಂತರ ಈ ಕಡೆ ಸ್ವಲ್ಪ ಹೊತ್ತಾದಮೇಲೆ ದೇವ್ರ ಹತ್ರ ನಮಸ್ಕಾರ ಮಾಡಿ ಹೋಗೋಣ ಬಾ ಅಂತ ಹೇಳಿ ದೇವ್ರ ಮನೆ ಮುಂದೆ ಬಂದು ಕರ್ಕೊಂಡು ಬರ್ತಾರೆ. ದೇವ್ರ ಹತ್ರ ಇಬ್ಬರು ಕೂಡ ನಮಸ್ಕಾರ ಮಾಡ್ತಿದ್ದಾರೆ ಒಳ್ಳೇದಾಗಲಿ ಅಂತ. ಅದನ್ನು ನೋಡಿದೆ ಏನಮ್ಮೋ ಅಕ್ಕ ಯಾವಾಗಿಂದ ಇವಳಿಗೆ ಇಷ್ಟೊಂದು ಒಳ್ಳೇದು ಬಯಸೋಕೆ ಶುರು ಮಾಡಿಕೊಂಡು ಏನಾಗಿದೆ ಇವಳಿಗೆ ಅಂತಿದ್ರೆ, ನೀವು ಅಮ್ಮನ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ನಾನು ಆ ಆರಾಧನಾ ಗ್ರಹಚಾರದ ಬಗ್ಗೆ ಯೋಚನೆ ಮಾಡ್ತಿದ್ದೀನಿ. ಆಲ್ರೆಡಿ ದೇವರು ಸುಳಿವು ಕೊಟ್ಟಾಗಿದೆ, ಇನ್ನೇನೇ ಇದ್ರೂ ಅವಳ ಕತೆ ಮುಗಿಸ್ಬಿಡೋಣ ಅಂತ ಹೇಳ್ತಿದ್ದಾರೆ ಈ ಕಡೆ ಅಮ್ಮು. ನಂತರ ಎಲ್ಲರೂ ಕೂಡ ದೇವಸ್ಥಾನಕ್ಕೆ, ಮನೆ ದೇವ್ರ ದೇವಸ್ಥಾನಕ್ಕೆ ಹೊರಡ್ತಾರೆ. ನಂತರ ಮಹೇಶ್ ಅವರು ಮನೆಗೆ ಬಂದಿದ್ದಾರೆ. ರೇವತಿ ರೇವತಿ ಅಂತ ಹುಡುಕಿದ್ರು ರೇವತಿಯವರು ಎಲ್ಲೂ ಕಾಣಿಸ್ತಿಲ್ಲ. ಸದ್ಯಪ್ಪ ರೇವತಿ ಅಂತೂ ಮನೇಲಿಲ್ಲ, ಒಳ್ಳೇದೇ ಆಯಿತು. ಈ ಆರಾಧನಾ ಇಲ್ಲಿದ್ದಾಗ ಅವಳಿಂದ ಲಾಭ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಆದರೆ 10 ಪೈಸಕ್ಕೂ ಕೂಡ ಪ್ರಯೋಜನ ಬರಲಿಲ್ಲ. ಮನೆಯಿಂದ ಹೋದ್ಮೇಲೆ ಯೂಸ್ ಇಲ್ಲ ಅಂತ ಅಂದ್ಕೊಂಡ್ರೆ 10 ಲಕ್ಷ ಲಾಭ ಮಾಡಿಕೊಟ್ಟಿದ್ದಾಳೆ, ಅದೃಷ್ಟ ಲಕ್ಷ್ಮಿ ನನ್ಗವಳು ಅಂತ ಹೇಳಿ ಕೇಕೆ ಹಾಕಿ ಖುಷಿ ಪಡ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಅವರಮ್ಮ ರೇವತಿಯವರು ಬಂದೇ ಬಿಡ್ತಾರೆ. ರೇವತಿಯವ್ರನ್ನ ನೋಡ್ತಿದ್ದಾಗೆ ಮಹೇಶ್ ಅವರು ಶಾಕ್ ಆಗ್ತಿದ್ದಾರೆ. ಏನಿದೆಲ್ಲ ಅಂತ ಕೇಳ್ತಾ ಇದ್ರೆ ಈ ಕಡೆ ಜಬರ್ದಸ್ತಾಗಿ ಮಾತನಾಡೋಕ್ಕೆ ಶುರು ಮಾಡ್ತಿದ್ದಾರೆ ಮಹೇಶ್ ಅವರು.
ನಂತರ ಈ ಕಡೆ ಎಲ್ಲರೂ ಕೂಡ ಕಾರಲ್ಲಿ ಹೋಗ್ತಾ ಇದ್ದಾರೆ. ಈ ಕಡೆ ಕಾರಲ್ಲಿ ಹೋಗ್ತಿರ್ಬೇಕಿದ್ರೆ ಈ ಕಡೆ ಅಮ್ಮು ಅಂತೂ ನಮ್ಮ ಆರಾಧನೆಗೆ ವ್ರತ ಅಂದರೆ ತುಂಬಾ ನಂಬಿಕೆ ಇದೆ. ಯಾಕಂದರೆ ನಾನೇ ಸುಶಾಂತ್ಗೋಸ್ಕರ ವ್ರತ ಮಾಡಬೇಕಿದ್ರೆ ಎಷ್ಟು ಕಾಳಜಿಯಿಂದ ಮಾಡಿಸಿದ್ಲು ಗೊತ್ತಾ, ಇನ್ನು ಅವಳು ಕಾಳಜಿಯಿಂದ ವ್ರತ ಮಾಡದೇ ಇರ್ತಾಳ ಅಂತ ಹೇಳ್ತಿದ್ದಾರೆ. ಈ ಕಡೆ ಏನಪ್ಪ ಕಟುಮ್ ಕಟುಮ್ ಅಂತ ತಿಂತಿದ್ಯಾ ಗಣಪತಿ ಅಂತ ಸಾವಿತ್ರಿ ಅವ್ರು ಕೇಳ್ತಿದ್ರೆ, ಅದು ಅಕ್ಕ ಚಿಪ್ಸು ಬೆಳಿಗ್ಗೆ ಬರ್ತದಾಗೆ ತಿಂಡಿ ಮಾಡೋಕ್ಕಾಗ್ಲಿಲ್ವಲ್ಲ ಅದಕ್ಕೆ ಅಂದಾಗ ನೀನು ಈ ರೀತಿ ತಿಂತಿದ್ರೆ ಪೂರ್ತಿ ದಿನ ಉಪವಾಸ ಮಾಡಬೇಕಾಗಿರೋರ್ಗೆ ತಿನ್ನಬೇಕು ಅನ್ಸಲ್ವಾ ಅಂತ ಹೇಳ್ತಿದ್ದಾರೆ. ಹಾಗಂತ ನಾನು ತಿನ್ನಬಾರ್ದಾ ಅಂತ ಹೇಳ್ತಿದ್ರೆ ಈ ಕಡೆ ಗಣಪತಿ ಅಂಕಲ್ ನಾನು ಹಾಗೆಲ್ಲ ಹೇಳ್ತಿರೋದು ಅಂತ ಸಾವಿತ್ರಿ ಅವ್ರು ಹೇಳ್ತಿದ್ರೆ, ಈ ಕಡೆ ಆರಾಧನಾ ಪರವಾಗಿಲ್ಲ ಅತ್ತೆ ನನಗೇನು ಅನ್ಸಲ್ಲ ಅಂದಾಗ ಇವತ್ತಲ್ಲ ಇಡೀ ದಿನ ಮಾಡಬೇಕಮ್ಮ ಅಂದಾಗ ನನ್ಗೆ ಗೊತ್ತಿದೆ ಅತ್ತೆ ನಾನು ಮಾಡ್ತೀನಿ, ನೀವೇನು ಯೋಚನೆ ಮಾಡಬೇಡಿ ಅಂತ ಆರಾಧನಾ ಹೇಳ್ತಾಳೆ. ನಂತರ ಏನಪ್ಪ ಸಿಚುವೇಶನ್ಗೆ ಎಂಥ ಸಾಂಗ್ ಹಾಕಿದ್ಯಾ ನೀನು, ಸೂಪರು ಸೂಪರು, ಇದು ಮನ್ಸಿಂದ ಬರ್ತಿದ್ಯಾ ಅಥವಾ ಟ್ರಿಪ್ ರಿಕಾರ್ಡರಿಂದ ಬರ್ತಿದ್ಯಾ ಅಂತ ಗಣಪತಿ ಅಂಕಲ್ ರೇಗಿಸ್ತಿದ್ರೆ, ಏನ ಇದು ಗಣಪತಿ ಮಾವ ಈ ರೀತಿ ಎಲ್ಲ ಮಾತಾಡ್ತಿರಲ್ಲ, ನಾವು ಹೋಗ್ತಿರೋದು ದೇವಸ್ಥಾನಕ್ಕಲ್ವಾ ಅಂತ ಅಮ್ಮು ಹೇಳ್ತಿದ್ದಾಳೆ. ಇದೇನಿದು ದೇವರ ನಾಮ ಏನಾದರೂ ಹಾಕಬಾರ್ದಾ ಅಂತ ಹೇಳ್ತಿದ್ದಾರೆ ಸರ್ ಸಾವಿತ್ರಿಯವರು. ಸರಿಯಮ್ಮ ಆಯಿತು ಅಂತ ಹೇಳಿ ಸುಶಾಂತ್ ದೇವರ ನಾಮ ಹಾಕ್ತಾರೆ. ಫೈನಲಿ ಎಲ್ಲರೂ ಕೂಡ ದೇವಸ್ಥಾನ ರೀಚ್ ಆಗ್ತಾರೆ, ಗರ್ಭಗುಡಿಗೆ ಬಂದಿದ್ದಾರೆ. ಇದೇನಮ್ಮ ಇಷ್ಟು ದಿನ ಆದಮೇಲೆ ಮನೆ ದೇವ್ರ ದೇವಸ್ಥಾನಕ್ಕೆ ಬಂದಿದ್ರಾ ಅಂತ ಕೇಳ್ತಿದ್ರೆ, ಅದು ನನ್ನ ಮಗ ಸೊಸೆ ಮದುವೆ ಆಗಿದೆ ಅಂದಾಗ ಹೌದು ನಾವು ಕೂಡ ಕೇಳ್ಪಟ್ವಿ ಅಂತಾರೆ. ಇವರೇ ನನ್ನ ಸೊಸೆ ಅಂತ ಪರಿಚಯ ಮಾಡಿಕೊಡ್ತಾರೆ. ಅದ್ರ ಜೊತೆಗೆ ಇಲ್ಲಿ ಅವರಿಬ್ಬರ ನಡುವೆ ಒಂದು ಸ್ವಲ್ಪ ಸಮಸ್ಯೆ ಇತ್ತು, ಹಾಗಾಗಿ ಇಲ್ಲಿ ಪುರೋಹಿತರು ವ್ರತ ಮಾಡಬೇಕು ಅಂತ ಹೇಳಿದ್ರು, ಅದಕ್ಕೋಸ್ಕರನೇ ಬಂದ್ವಿ, ನಿಮ್ಮ ಮನೆ ದೇವ್ರ ದೇವಸ್ಥಾನದಲ್ಲಿ ವ್ರತ ಮಾಡಿ ಅಂತ ಹೇಳಿದ್ರು ಅಂತಿದ್ದಾಗೆ ಹೌದಾ ಸರಿ ಆಯಿತು, ಇಲ್ಲಿ ಮಂಡಿ ವ್ರತ ಮಾಡಿದ್ರೆ ಖಂಡಿತ ದೇವರು ಅವರ ಕೋರಿಕೆನ ಈಡೇರಿಸ್ತಾರೆ, ಅಷ್ಟು ಶಕ್ತಿ ಇದೆ ಅಂತ ಹೇಳ್ತಿದ್ದಾರೆ. ಏನಮ್ಮ ಮಾತಾಡ್ತಿದ್ದಾರೆ, ಮಂಡಿ ವ್ರತ ಮಾಡೋದು ಅಷ್ಟು ಸುಲಭನ, ತೊಂದರೆ ಹಾಕೋದಿಲ್ವಾ ಆರಾಧನಾಗೆ ಅಂತ ಹೇಳ್ತಿದ್ರೆ, ದೇವರು ಕಷ್ಟಪಟ್ಟು ವ್ರತ ಮಾಡಿದ್ರೆ ಖಂಡಿತ ಫಲಸೆ ಫಲಿಸ್ತಾನೆ ಅಂತ ಪುರೋಹಿತರು ಹೇಳ್ತಾರೆ. ಅವಳೇ ಮಾಡ್ತೀನಿ ಅಂದರೆ ನಿನಗೆ ನಮ್ಮ ಮಾಡಲಿ ಬಿಡು ಅಂತ ಹೇಳ್ತಿದ್ರೆ ಈ ಕಡೆ ಆರಾಧನಾ ಸರಿ ಆಯಿತು ನಾನು ಮಾಡ್ತೀನಿ ಅಂತ ಹೇಳ್ತಿದ್ದಾಳೆ. ಇದರಿಂದ ಅತ್ತಿಗೆ ತುಂಬ ಖುಷಿ ಆಗುತ್ತೆ. ಆದರೆ ಸುಶಾಂತ್ಗೆ ಏನಪ್ಪ ಇದು ಅನ್ಕೋತಿದ್ದಾರೆ. ನಂತರ ಮುಗೀತು ಇವಳ ಕತೆ ಇಲ್ಲಿ, ಅದೇನು ಅಷ್ಟು ಸುಲಭನ ಅಂತ ಗಣಪತಿ ಅಂಕಲ್ ಹೇಳ್ತಿದ್ದಾರೆ. ಈ ರೀತಿ ಲಾಕ್ ಆಗಬೇಕು ನೀನು ಅಂತ ಅಮ್ಮು ಕೂಡ ಹೇಳ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡಿ.